ಚಿತ್ರದುರ್ಗ ನಗರಸಭೆ ಸ್ವಚ್ಛತಾ ಹೀ ಸೇವಾ ಅಭಿಯಾನದಡಿ ಜಿಲ್ಲೆಯ ಕೋಟೆ ಆವರಣದಲ್ಲಿ ಆಯೋಜಿಸಿದ್ದ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಟಿ.ವೆಂಕಟೇಶ್ ಚಾಲನೆ ನೀಡಿದರು. ಇದೇ ವೇಳೆ ಎಲ್ಲರಿಗೂ ಸ್ವಚ್ಛತೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ನಂತರ ನಗರಸಭೆ ಸದಸ್ಯ ಶ್ರೀನಿವಾಸ್, ಯುವಕರು ಹಾಗೂ ವಿದ್ಯಾರ್ಥಿಗಳು ಸ್ವಚ್ಛತೆ ಕಾರ್ಯದಲ್ಲಿ ತೊಡಗಿಕೊಂಡಿದ್ದರು.
ಸೊ ಎರಡರಲ್ಲಿ ಕೂಡ ELB
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಟಿ.ವೆಂಕಟೇಶ್, ಸ್ವಚ್ಛತೆ ಕುರಿತು ಪ್ರತಿಯೊಬ್ಬರೂ ಜಾಗೃತರಾಗಬೇಕು. ಸೆಪ್ಟೆಂಬರ್ 14 ಸ್ವಚ್ಛತಾ ಹೀ ಸೇವಾ ಪ್ರಾರಂಭಗೊಂಡಿದ್ದು ಅಕ್ಟೋಬರ್ 2ರವರೆಗೆ ಈ ಅಭಿಯಾನ ನಡೆಯಲಿದೆ. ಜಿಲ್ಲೆಯ ಪ್ರವಾಸಿ ತಾಣ, ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಮಾಡೋ ಮುಖಾಂತರ ನಾವು ಏನಂದರೆ ಜನರಲ್ಲಿ ಅರಿವನ್ನು ಮೂಡಿಸಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದು ಮತ್ತು ಈ ಸೆಗ್ರಿಗೇಷನ್ ಮಾಡೋದು ಮತ್ತು ಪ್ಲಾಸ್ಟಿಕ್ಕನ್ನು ಬಳಕೆಯನ್ನು ಕಡಿಮೆ ಮಾಡ್ಕೊಳ್ಳೋದು ಅಥವಾ ನಿಷೇಧ ಮಾಡೋಂಥದ್ದು, ಇಂಥದ್ದು ಅರಿವು ಮೂಡಿಸೋ ಹಿನ್ನೆಲೆಯಲ್ಲಿ ನಾವು ಅದನ್ನು ಪ್ರತಿ ದಿವಸ ಮಾಡ್ತಾಯಿದ್ವಿ.
ಸ್ವಚ್ಛತೆಯನ್ನು ಮಾಡಿ
ಪ್ರವಾಸಿ ಮಾರ್ಗದರ್ಶಕ ತಿಪ್ಪೇಸ್ವಾಮಿ, ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಜಿಲ್ಲೆಯ ಸ್ವಚ್ಛತೆ ಕಾರ್ಯ ನಡೆಯುತ್ತಿದ್ದು, ಕಸಮುಕ್ತ ಸುಂದರ ಚಿತ್ರದುರ್ಗ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕು ಎಂದರು.
ಪ್ಲಾಸ್ಟಿಕ್ ಹಾವಳಿಗಳಿಂದ ಮುಕ್ತಪಡಿಸಬೇಕು ಮತ್ತು ನಗರ ಎಷ್ಟು ಸ್ವಚ್ಛತೆ ಇರುತ್ತೋ ಅಷ್ಟು ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಪ್ಲಾಸ್ಟಿಕ್ಕನ್ನು ಪರಿಪೂರ್ಣತೆಯಲ್ಲಿ ತ್ಯಜಿಸಬೇಕು. ನಾವು, ನಮ್ಮ ಮಕ್ಕಳು, ಕುಟುಂಬ ಪ್ರತಿಯೊಬ್ಬರು ಆರೋಗ್ಯವಂತರಾಗಿ ಬದುಕ್ತೀವಿ ಅನ್ನೋದನ್ನು ಈ ದಿನ ಅವೇರ್ನೆಸ್ ಮೂಡಿಸಿದ್ದಾರೆ.